ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ತಳಗವಾರ ಗ್ರಾಮದ ಹಿರಿಯ ಸಹಕಾರಿ ರಾಜಕೀಯ ಮುತ್ಸದ್ದಿ ತಳಗವಾರ ಟಿ ಎನ್ ರಾಜಗೋಪಾಲ್ ರವರ ಜೀವನಗಾಥೆ ಕುರಿತು ಮಂಗಳವಾರ ಗ್ರಾಮದ ಡಾಕ್ಟರ್ ಟಿ ವಿ ನಾಗರಾಜ್ರವರು ಬರೆದಿರುವ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮವನ್ನು ತಳಗವಾರ ಗ್ರಾಮದ ಭಜನೆ ಮನೆ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಎಂ ಆರ್ ಜಯರಾಮ್ ಹಾಗೂ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಜೆ ಕೆ ಕೃಷ್ಣಾರೆಡ್ಡಿರವರು ಭಾಗವಹಿಸಿ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿ ಶುಭ ಹಾರೈಸಿದರು. ಈ ವೇಳೆ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಟಿ ಎನ್ ರಾಜಗೋಪಾಲ್ ರವರು ರೈತರಿಗೆ, ಸಮಾಜಕ್ಕೆ ಒಳ್ಳೆಯದು ಮಾಡಬೇಕೆಂಬ ಮಹಾದಮ್ಮಲದೊಂದಿಗೆ ತಮ್ಮ ಇಪ್ಪತ್ತಾರನೇ ವಯಸ್ಸಿನಲ್ಲಿ ರಾಜಕೀಯ ಪ್ರವೇಶ ಮಾಡಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿ ಎಲ್ಲರನ್ನೂ ಸಮ ಸಮಾಜದಲ್ಲಿ ಕಂಡ ಅಜರಾಮರ ಅಜಾತ ಶತ್ರುವಾಗಿದ್ದಾರೆಂದರು. ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಎಂ ಆರ್ ಜಯರಾಮ್ರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮನುಷ್ಯನಿಗೆ ಎರಡು ಮುಖಗಳಿರುತ್ತವೆ, ಅಂತರಂಗ ಬಹಿರಂಗ ವ್ಯಕ್ತಿಗಳಿರುತ್ತವೆ. ಅಂತರಂಗದಿಂದ ಮಾಡುವಂಥ ಪ್ರತಿಯೊಂದು ಕೆಲಸವೂ ಧೀಮಂತವಾಗಿರುತ್ತದೆ ಹಾಗೂ ಸಮ ಸಮಾಜದ ಒಳಿತಿಗಾಗಿ ರೂಪುಗೊಳ್ಳುವಂಥವಾಗಿರುತ್ತದೆ ಎಂದರು. ವೈಯಕ್ತಿಕ, ಕುಟುಂಬ ಮತ್ತು ಮನೆತನದಿಂದಲೂ ವ್ಯಕ್ತಿಗೆ ಶಕ್ತಿ ಮತ್ತು ಅಂಶಗಳು ಲಭಿಸುತ್ತವೆ. ಅಂತಹ ಮನೆತನದಿಂದ ಬಂದ ಟಿ ಎನ್ ರಾಜಗೋಪಾಲ್ ಅಂತಹ ಶಕ್ತಿಯನ್ನು ಹೊಂದಿರುವ ವ್ಯಕ್ತಿಯಾಗಿದ್ದಾರೆಂದರು. ಈ ಸಂದರ್ಭದಲ್ಲಿ ಸಾಹಿತಿ ಕಲ್ವಮಂಜಲಿ ಗೋಪಾಲಗೌಡ, ಪ್ರಗತಿಪರ ರೈತ ಕುಡ್ಡಲ್ ರಾಧಾಕೃಷ್ಣ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶೇಖ್ ಮೌಲಾ, ಸಂತೆಕರಳಿ ಎಚ್ ನಾರಾಯಣಸ್ವಾಮಿ, ಸುಬ್ಬಾರೆಡ್ಡಿ, ಮನಹಳ್ಳಿ ರವಿ, ದೊಡ್ಡಹಳ್ಳಿ ಗೋಪಾಲಕೃಷ್ಣ, ತಳಗವಾರ ಆನಂದ್, ನಗರಸಭಾ ಸದಸ್ಯ ನಗರಸಭಾ ಮಾಜಿ ಸದಸ್ಯ ವೆಂಕಟರಮಣಪ್ಪ, ಅಂಕಲ್ಮಾಡು ಕೃಷ್ಣಮೂರ್ತಿ, ಸಂತೆಕರಳ್ಳಿ ಪ್ರಭಾಕರ್, ಪ್ರತಾಪ್, ತಳಗವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಮೀನಾ ಸುಲ್ತಾನ, ಉಪಾಧ್ಯಕ್ಷ ಸಂಪತ್, ಕೋಚ್ಮುಲ್ ಮಾಜಿ ನಿರ್ದೇಶಕರಾದ ಬಾಗೇಪಲ್ಲಿ ಶಿವಾರೆಡ್ಡಿ, ಶ್ರೀನಿವಾಸಪುರ ಮುನಿವೆಂಕಟಪ್ಪ, ಅಜ್ವಾರ ಮುನ್ರೆಡ್ಡಿ, ವಕೀಲ ಅಕ್ಕಿಮಂಗಲ ಮಂಜುನಾಥ್ ಗೌಡ, ಪುಟ್ಟಣ್ಣ ಸೇರಿದಂತೆ ರಾಜಗೋಪಾಲ್ ರವರ ಎಲ್ಲ ಅಭಿಮಾನಿಗಳು, ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು. Fresh juice and healthy juice, shop number ಆರು, ಸ್ಟೇಡಿಯಂ ಕಾಂಪ್ಲೆಕ್ಸ್, ಪಾಲಿಟೆಕ್ನಿಕ್ ರಸ್ತೆ, ಚಿಂತಾಮಣಿ.
ನಮ್ಮಲ್ಲಿ ತಾಜಾ ಮತ್ತು ರುಚಿಯಾದ ಹಣ್ಣುಗಳಿಂದ ತಯಾರಿಸಲ್ಪಡುವ ಮೋಸಂಬಿ, orange, pineapple, grapes, lemon, watermelon, lemon soda juice ದೊರೆಯುತ್ತವೆ. ಡ್ರೈ ಫ್ರೂಟ್ಸ್ ಹಾಗೂ ಸಾಲಿಡ್ ಜ್ಯೂಸ್ ದೊರೆಯುತ್ತವೆ. ನಮ್ಮ ಮಳಿಗೆಯಲ್ಲಿ ತಾಜಾ ಹಣ್ಣು ಹಂಪಲುಗಳು ಹೋಲ್ಸೇಲ್ ದರದಲ್ಲಿ ಸಿಗುತ್ತವೆ. ವಿವರಗಳಿಗೆ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಒಂದು ಒಂಬತ್ತು ಮೂರು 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 ಒಂಬತ್ತು.
ಅವರೊಂದಿಗೆ ಅವರೊಂದಿಗೆ ಒಡನಾಡಿಗಳಾಗಿದ್ದಂತಹ ಎಲ್ಲ ಹಿರಿಯರು ಕೂಡ ಅವರ ಬಗ್ಗೆ ಅನಿಸಿಕೆಗಳನ್ನು ಬರೆದಿದ್ದಾರೆ. ಆ ಯಾವ ರೀತಿಯಾಗಿ ನಮ್ಮ ಒಡನಾಟ ಇತ್ತು ಎಂತಕ್ಕಂಥದ್ದನ್ನ ಆ ಒಂದು ಜೀವನ ಚರಿತ್ರೆಯ ಆ ಒಂದು ಪುಸ್ತಕಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಬಿಡುಗಡೆ ಮಾಡಿರ್ತಕ್ಕಂತಹ ಆ ಪುಸ್ತಕಗಳು ಎಲ್ಲವೂ ಕೂಡ ಮಾರಾಟಕ್ಕೆ ಲಭ್ಯ ಇರುತ್ತೆ. ಆಸಕ್ತರು ಯಾರಾದರೂ ಇದ್ರೆ ಆ ಪುಸ್ತಕವನ್ನ ತೆಗೆದುಕೊಳ್ಬೋದು. ಈ ಒಂದು ಪುಸ್ತಕವನ್ನ ಎಲ್ಲ ಗಣ್ಯರು ಕೂಡ ಲೋಕಾರ್ಪಣೆ ಮಾಡಿರ್ತಕ್ಕಂತಹದ್ದು ಶ್ರೀಯುತ ಟಿ ಎನ್ ರಾಜಗೋಪಾಲ್ ರವರ ಜೀವನ ಗಾದೆ. ಜೀವನ ಗಾದೆ ಎಂಬತಕ್ಕಂತಹ ಒಂದು ಜೀವನ ಚರಿತ್ರೆಯ ಪುಸ್ತಕ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರು ಕೂಡ ಅದನ್ನ ಬಿಡುಗಡೆ ಮಾಡಿದ್ದಾರೆ. ನೋಡಿ, ಮನುಷ್ಯರಲ್ಲಿ ಮೂರು ವರ್ಗ ಇರುತ್ತಂತೆ. ಒಂದು ವರ್ಗ ಏನಪ್ಪಾ ಅಂತಂದ್ರೆ ಇರುತ್ತಂತೆ, ನೋಡಪ್ಪ ನಾನು ಚೆನ್ನಾಗಿರ್ಬೇಕು.
ಗ್ರಾಮದ ಪರವಾಗಿ ಸನ್ಮಾನವನ್ನ ಮಾಡಬೇಕಾಗಿ ವಿನಂತಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ಕರೆದಾಗ ಕೆ ಆರ್ ರೆಡ್ಡಿ ಅಣ್ಣವರು, ಜೆಡಿಎಸ್ ಜಿಲ್ಲಾ ಕಾರ್ಯಾಧ್ಯಕ್ಷರು, ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಗ್ರಾಮದ ಪರವಾಗಿ ಆಗಮಿಸುತ್ತೇನೆ. ಹಾಗೂ ಈ ಒಂದು ಸಾರ್ಥಕತೆಯ ಒಂದು ಕಾರ್ಯಕ್ರಮದಲ್ಲಿ ನಾನು ಸಹ ಭಾಗವಹಿಸಿದಂತ ಆಗಮಿಸಿದಂತವರಿಗೆ ಧನ್ಯವಾದಗಳನ್ನ ಮತ್ತು ಅನೇ ಅನಂತ ಅನಂತ ವಂದನೆಗಳನ್ನ ಗ್ರಾಮದ ಪರವಾಗಿ ಅವರಿಗೆ.
ಮಾನಸಿಕ ಪೂಜೆಯನ್ನು ಮಾಡುತ್ತಾ ಈ ಸಮಾರಂಭದ ಬೆಳೀತಾ ಬೆಳೀತಾ ಇನ್ನೂ ಮುಂದೆ ಬೆಳೀತಾ ಹೋಗ್ತಾರೆ. ಪರಮಾತ್ಮ ಅವರಿಗೆ ಒಳ್ಳೆಯ ದಾರಿಯನ್ನು ತೋರಿಸಲಿ ಅಂತ ನಾನು ಪರಮಾತ್ಮನನ್ನು ಪೂಜೆಯನ್ನು ಮಾಡುತ್ತಾ, ಅವರು ಇವತ್ತಿನ ದಿವಸ ಈ ಒಂದು ಸಮಾರಂಭಕ್ಕೆ ಉದ್ಘಾಟನೆ ಮಾಡಿದ್ದಾರೆ. ಅವರನ್ನ ನೆನಪನ್ನು ಮಾಡಿಕೊಂಡು ಈ ಬರ್ತಕ್ಕಂಥ ನಾಗರಾಜ್ ಅವರು, ಡಾಕ್ಟರ್ ನಾಗರಾಜ್ ಅವರೇ, ಅವರ ಮಕ್ಕಳು, ಅಳಿಯಂದಿರು, ಅವರ ಮನೆತನ, ಮೊಮ್ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಅವ್ರಿಗೂ ನನ್ನ ನಮಸ್ಕಾರಗಳನ್ನು ಅರ್ಪಿಸಿ, ಎಲ್ಲ ಅಭಿಮಾನಿಗಳು, ರಾಜಗೋಪಾಲ್ ಅವರ ಅಭಿಮಾನಿಗಳು ನೀವೆಲ್ಲ ಇವತ್ತೆಲ್ಲ ಇವತ್ತು ಸೇರಿದ್ದೀರಿ. ನಾಗರಾಜ್ ಅವರು ಒಂದು ಮುಖವನ್ನು ಬರೆದಿದ್ದಾರೆ. ಒಂದು ಮುಖ. ಮನುಷ್ಯ ಎರಡು ಮುಖ ಇದೆ, ಒಂದು ಅಂತರಂಗ, ಒಂದು ಬಹಿರಂಗ, ಎರಡು ಮುಖ ಇದೆ. ಯಾವತ್ತೂ ಒಬ್ಬ ಮನುಷ್ಯನ ಬಗ್ಗೆ ಮಾತಾಡಬೇಕಾಗಿದ್ದರೆ ಅವನು ಏನು ವ್ಯಕ್ತಿತ್ವವನ್ನು ಬೆಳೆಸಿದ್ದಾನೆ ಅಂತಕ್ಕಂಥದ್ದು ಹೇಳಬೇಕಾಗಿದ್ದರೆ ಪರಿಪೂರ್ಣವಾಗಿ ನಾವು ಚಿಂತನೆ ಮಾಡಿದ್ರೆ ಅಂತರಂಗ ಏನು, ಬಹಿರಂಗ ಏನು ಅಂತ ಎರಡೂ ನೋಡಬೇಕು. ನೋಡಿದಾಗ ಅವನ ವ್ಯಕ್ತಿತ್ವ ನಿಜವಾದಂಥ ವ್ಯಕ್ತಿತ್ವ ಬೆಳೀತದೆ. ರಾಜಗೋಪಾಲ್ ಅವರ ಪರಿಪೂರ್ಣವಾಗಿ ನಾನು, ಯಾಕಂದರೆ ಮೂವತ್ತು ವರ್ಷದಿಂದ ನಾನು ಅವನು ಕಂಡಿದ್ದೇನೆ. ಮತ್ತು ಅವ್ರ ತಂದೆಯವರು ಕೂಡ ಅವರ ಕ್ಷೇತ್ರಕ್ಕೆ ಅವರು ಸದಸ್ಯರಾಗಿದ್ದರು. ನಮ್ಮ ತಂದೆಯವರ ಜೊತೆಗೆ ಅವರು ಕೆಲಸವನ್ನು ಮಾಡಿದ್ದಾರೆ, ತಾತವರು ಸೇವೆಯನ್ನು ಮಾಡಿದ್ದಾರೆ. ರಾಜಗೋಪಾಲ್ ಅವರ ತಂದೆ ಮತ್ತು ನಮ್ಮ ತಂದೆಯವರು ಇಬ್ಬರು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ರಾಜಗೋಪಾಲ್ ಅವರು ರಾಜಕೀಯದಲ್ಲಿ ಇದ್ದರೂ ಕೂಡ ನಾನು ಇಲ್ಲಿ ಆ ತಾತವ್ರ ಸೇವೆಗೆ ಯಾವತ್ತು ಬಂದಿದ್ದೇನೋ ಆವತ್ತಿಂದ ನಾನು ನೋಡ್ಕೊಂಡು ಬಂದಿದ್ದೇನೆ. ಅವರ ಒಂದು ವ್ಯಕ್ತಿತ್ವ ನಾನು ನಾನು ನೋಡ್ದಂಗೆ ಏನಾದರೂ ಒಂದು ಶಕ್ತಿ ಬರಬೇಕಾಗಿದ್ರೆ ಮನೆತನದಲ್ಲಿ ಬರಬೇಕು. ಆ ಒಂದು ಮನೆತನದ ಒಂದು ಶಕ್ತಿ ಇದೆ. ಎಲ್ಲ ಮನೆತನವೂ ಒಂದೇ ಥರ ಆಗೋದಿಲ್ಲ. ಧಾರ್ಮಿಕವಾಗಿ ಆ ಚಿಂತನೆ ಮಾಡುವಂಥ ಮನೆತನ ಏನಿರ್ತದೆ, ಆ ಮನೆತನದ ವಿಚಾರಗಳೇ ಬೇರೆ, ಬೇರೆಯವರು ಬೇರೆ. ಇದು ಒಂದು ಆ ಒಂದು ಆ ಪರಂಪರೆ, ಆ ಚಿಂತನೆಗಳು ಬೇರೆ ಬೇರೆ ಆಗಿರ್ತದೆ. ರಾಜಗೋಪಾಲ್ ಅವರ ತಂದೆಯವರು ಪರಮ ಭಕ್ತರು, ತಾತಯ್ಯನವರ ಪರಮ ಭಕ್ತರು. ಅವರನ್ನ ನಂಬಿರ್ತಕ್ಕಂಥವ್ರು, ಸದಾಕಾಲ ಅವರನ್ನ ಈ ಒಂದು ಅವರು ಅವ್ರು ಬರೆತಕ್ಕಂಥ ಕೀರ್ತನೆಗಳನ್ನ ಹಾಡಿ ಸಂತೋಷದಿಂದ ಇರ್ತಕ್ಕಂಥವ್ರು. ಅವರು ನಾನು ಕಂಡಿದ್ದೇನೆ. ತದನಂತರ ಆ ವಂಶ ಬರಬೇಕಲ್ಲ, ಆ ಅಂಶ ರಾಜಗೋಪಾಲ್ ಅವರು ಬಂದಿದೆ. ಏನು ಪರಿಣಾಮ?
ಇಲ್ಲ, ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳ್ತೀನಿ. ಯಾರನ್ನೂ ನಾನು ಆರೋಪ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಅಂತ ಕ್ಷಮಾಗುಣ ರಾಜಗೋಪಾಲ್ಗಿತ್ತು. ಅವರ ದ್ವೇಷ, ಅವರ ವೈರಿಗಳು, ಅವರ ಹಿತಶತ್ರುಗಳನ್ನು ಕೂಡ ರಾಜಗೋಪಾಲ್ ತನ್ನವರಂತೆ ಕ್ಷಮಿಸಿದ್ದಾರೆ. ಎಲ್ಲೂ ಕೂಡ ಅವರು ಒಬ್ಬರು ಶಿವ ಶಿವಾರೆಡ್ಡಿ ಅಂತ ಬಾಗೇಪಲ್ಲಿ ಕೋಮುಲ್ ಡೈರೆಕ್ಟರ್ ಅವರು ಬರೆದಿದ್ದಾರೆ, ಸರ್ ಅವ್ರಿಗೆ ಓಟ್ ಕೊಡಲಿಲ್ಲ, ಅವ್ರಿಗೂ ನಾನು ಮೋಸ ಮಾಡಿದೆ, ಇವತ್ತು ನಾನು ಪಾರ್ಶ್ವವಾದ ಪಡ್ತಾ ಇದ್ದೀನಿ ಅಂತ ನೊಂದುಕೊಂಡು ಬರ್ದಿದ್ದಾರೆ ಅವರು. ಆ ಆ ಮನುಷ್ಯನಿಗೆ ನಾನು ಪ್ರೆಸಿಡೆಂಟ್ ಆಗಿದ್ದಾಗ ಅವರ ಸಹಕಾರದಿಂದ ನಾನು ಡೈರಿ ನಡ್ಸೋಕ್ಕಾಯ್ತು ಅಂತ ಹೇಳ್ತಾರೆ. ಅಂದರೆ ಅಷ್ಟು ಸಹನೆಯ ಕ್ಷಮಗುಣ ಅವರಲ್ಲಿತ್ತು. ಅಪಾರವಂತ ಪ್ರೀತಿ ಇತ್ತು. ಮಕ್ಕಳನ್ನ ಕಂಡ್ರೆ ಅಪಾರವಂತ ಪ್ರೀತಿ ಅವರಿಗೆ. ಇಲ್ಲೊಬ್ಬರನ್ನ ಇಲ್ಲೊಬ್ಬರನ್ನ ಇಲ್ಲೊಬ್ಬರನ್ನೆಲ್ಲ ಬೆತ್ಕೊಂಡು ಆ ಕಡೆ ನಿಮಗೆ ಎಸೆಯೋದು, ಆಟ ಆಡ್ತಿದ್ವಿ ನಾವು. ಅಷ್ಟು ಅಪಾರವಂತ ಪ್ರೀತಿ. ಯಾರನ್ನೂ ಕೂಡ ಅವರು ದೂರದವರಲ್ಲ, ತೊಳೆದವರಲ್ಲ, ಎಲ್ಲರನ್ನೂ ಕೂಡ ಜೊತೆಯಲ್ಲಿ ತಗೊಂಡೋಗಿರ್ತಕ್ಕಂಥವ್ರು. ಮತ್ತೆ ನೋಡಿ, ರಾಜಕಾರಣದಲ್ಲಿ ಅಂತ ಅಪರೂಪದ ವ್ಯಕ್ತಿಗಳು ಬಹಳ ಅಪರೂಪ. ಇವತ್ತಿನ ದಿನಮಾನಗಳಲ್ಲಿ ನಾವು ಅತಿ ಕ್ಲಿಷ್ಟಕರವಾದಂಥ ಸಂಕಷ್ಟದ ಸ್ಥಿತಿಯಲ್ಲಿದ್ದೀವಿ ನಾವು. ಗಾಂಧಿ ಅಂತ ಒಬ್ಬ ಮಹಾಪುರುಷನನ್ನ ಹತ್ಯೆ ಮಾಡಿದವರನ್ನ ಆರಾಧಿಸ್ತಕ್ಕಂಥ ಜನರ ಮಧ್ಯೆ ಇವತ್ತು ನಾವಿದ್ದೀವಿ. ಅವರ ಮಧ್ಯೆ ರಾಜಗೋಪಾಲ್ ಅವರನ್ನು ನಾವು ನೆನೆಸ್ಕೋತಾ ಇದ್ದೀವಿ. ನಮಗೆ ಆದರ್ಶ ಆಗಬೇಕಾದದ್ದು ಗೂಡ್ಸೆ ಅಲ್ಲ ರಾಜಗೋಪಾಲ್, ಗೂಡ್ಸೆ ಅಲ್ಲ ಮಹಾತ್ಮ ಗಾಂಧಿ. ಇಂತಹ ಸ್ಥಿತಿಯಲ್ಲಿ ನಾವಿರುವಾಗ ಯಾಕೆ ರಾಜಗೋಪಾಲ್ ಪ್ರಸ್ತುತ, ಯಾಕೆ ಪುಸ್ತಕ ಬರಬೇಕಾಯಿತು ಅನ್ನೋದಕ್ಕೆ ಇದು ನನ್ನ ಸಮರ್ಥನೆ. ಇದರಲ್ಲಿ ನನ್ನ ಅಡ್ರೆಸ್ ಇದೆ, ನನ್ನ ಫೋನ್ ನಂಬರ್ ಇದೆ. ಯಾರು ಏನೇ ಬೇಕಾದರೂ ಕೂಡ ನನಗೆ ಪ್ರಶ್ನೆ ಮಾಡಿ, ಕೇಳಿ, ಟೀಕೆ ಮಾಡಿ, ಬರೀರಿ. ಈ ನಂತರದಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ರಾಜಗೋಪಾಲ್ ಮತ್ತು ಈ ಥರದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಉತ್ಕೃಷ್ಟವಾದಂಥ ಗ್ರಂಥಗಳು ರಚನೆ ಆಗಲಿ, ಟೀಕೆ, ವಿಮರ್ಶೆ, ಟಿಪ್ಪಣಿಗಳು ಬರಲಿ. ನಾಳಿನ ಮುಂದಿನ ಭವಿಷ್ಯದ ಜನಕ್ಕೆ ಇವತ್ತು ನಿಮಗೆ ಹಿಂದಿನವ್ರಿಗೆ ಅವ್ರಿಗೆ ಆದರ್ಶ ಆಯಿತು ರಾಜಗೋಪಾಲ್ಗೆ, ಅವರಂತೆ ನಾವಾಗಬೇಕು ಅಂತ. ಈಗಿನ ಯುವಜನಕ್ಕೆ ಯಾವ ಆದರ್ಶ ಇದೆ, ಯಾವ ಮಾದರಿಗಳಿದೆ, ಆ ದೊಡ್ಡ ಪ್ರಶ್ನೆಗೆ ಈ ರಾಜಗೋಪಾಲ್ ಪುಸ್ತಕ ಉತ್ತರ ಆಗಲಿ ಅನ್ನೋ ಒಂದು ಸದಾಶಯ ನನ್ನದಾಗಿದೆ. ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ
ನುಡಿಗಳು ಹಿಡಿತೀನಿ. ಅವರು ನಮ್ಮ ರಾಷ್ಟ್ರ ಕವಿ ಕುವೆಂಪು ಅವರು ಜಲಗಾರ ಒಂದು ನಾಟಕದಲ್ಲಿ ರೈತರ ಬಗ್ಗೆ ಎರಡು ಪ್ರಶಂಸೆಯ ನುಡಿಗಳನ್ನು ಜಲಗಾರನ ಕೈಯಲ್ಲಿ ನುಡಿಸಿದ್ದಾರೆ. ಏನಪ್ಪ ಅಂದ್ರೆ, ನೇಗಲ ಯೋಗಿಯು ನಾನು, ಮಣ್ಣಿನ ಭೋಗಿಯು ನಾನು, ಕೆರೆಗಳ ತೊರೆಗಳ ಒಳಗಳ ಬರಗಳ ದೊರೆ ನಾನು, ಒಯ್ಯುವೆ ಗೈಯುವೆ ಉಣ್ಣುವೆ ಉಣಿಸುವೆ ನಾನು, ನೇಗಲ ಗೆರೆಯೇ ತೋರುವುದನಿಗೆ ಮುಕ್ತಿಯ ಹಾದಿಯನು, ವೇದಗಳೆಲ್ಲ ನರಗೆ ಅರಿಯದು ಅಂತ್ಯ ಹಾದಿಯನು, ನನ್ನನ್ನರಿಯುವೆ ಕರ್ಮದಳಿ ಸೊಬಗನು ಕಾಣುವೆ ಧರ್ಮದಳಿ, ಬದುಕಿ ಬಾಳಿ ಕರ್ತವ್ಯ ಮಾಡಿ ಇಹಪರಗಳನ್ನು ಸಾಧಿಸುವೆ, ಬದುಕಿ ಬಾಳಿ ಕರ್ತವ್ಯ ಮಾಡಿ ಮೇಲಾಗುವುದನ್ನು ಬೋಧಿಸುವೆ, ನೇಗಲ ಯೋಗಿಯು ನಾನು, ಮಣ್ಣಿನ ಭೋಗಿಯು ನಾನು ಅಂತ ನಮ್ಮ ರಾಜಗೋಪಾಲ್ ಅವರು ಆ ರೀತಿಯ ಬದುಕಂತ ಒಂದು ಮನುಷ್ಯ. ತಲಗವಾರ ಅಂದ್ರೆ ರಾಜಗೋಪಾಲ್, ರಾಜಗೋಪಾಲ್ ಅಂದ್ರೆ ತಲಗವಾರ ಅಂದ್ರೆ ತಪ್ಪಾಗಲಾರದು. ಕಾರಣ ಇಷ್ಟೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದರು, ಮಂಡಲ ಪ್ರಧಾನ ಆಗಿದ್ದರು, ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿದ್ದರು, ಕೋಲಾರ ಜಿಲ್ಲಾ ಯೂನಿಯನ್ ಅಧ್ಯಕ್ಷರಾಗಿದ್ದರು, ಡೈರೆಕ್ಟರ್ ಆಗಿದ್ದರು, ಎಲ್ಲ ಆಗಿದ್ದರು. ಆದರೆ ಅವರ ನಡೆ ನುಡಿ ನೇರವಾಗಿತ್ತು. ಅವರ ಗುಣ ದ್ವೇಷವಂತರಿರಲಿಲ್ಲ, ಪ್ರೀತಿ ಅವರಲ್ಲಿ ಕಾಣಿಸ್ತಾ ಇತ್ತು. ಅಂತ ಒಬ್ಬ ನಮ್ಮ ಸ್ನೇಹಿತ ಇನ್ನೂ ಸ್ವಲ್ಪ ದಿನ ನಮ್ಮ ಜೊತೆಯಲ್ಲಿ ಇರಬೇಕಾಗಿತ್ತು. ಯಾರಿಗೋಸ್ಕರಪ್ಪ ಅಂತ ಹೇಳಿದ್ರೆ ಈ ಜನರಿಗೋಸ್ಕರ. ಅವ್ರ ಜೀವನನೇ ಜನಕ್ಕೋಸ್ಕರ ಮೀ- ಮೀಸಲಿಟ್ಟಿದ್ರು. ಅವರ ತಂದೆ ನಿಧನ ಆದ ದಿವಸ ಅವ್ರ ಊರಲ್ಲಿ.
ನಾಗರಾಜ್ ಅವರು ಬರೆದಂತಹ ಕೃತಿಯ ಬಗ್ಗೆ ನಿಮ್ಮ ಮುಂದೆ ಪರಿಚಯವನ್ನು ನಾನು ಮಾಡಿಕೊಡಲಿದ್ದೇನೆ. ಪ್ರಿಯ ಬಂಧುಗಳೇ, ಈ ದಿನ ಈ ಏರು ಹೊತ್ತಿನಲ್ಲಿ ಶ್ರೀ ಕ್ಷೇತ್ರ ಶ್ರೀ ನಾರಾಯಣ ಯತೀಂದ್ರರ ಕರ್ಮಭೂಮಿ ಕೈವಾರದ ತೀರಾ ಸಮೀಪವೇ ಇರುವ ತಳಗವಾರ ಗ್ರಾಮದಲ್ಲಿ, ಅದೂ ಸಹ ಕೀರ್ತಿಶೇಷ ಟಿ ಎನ್ ರಾಜಗೋಪಾಲ್ ಅವರ ಹುಟ್ಟೂರಿನಲ್ಲಿಯೇ ಅವರನ್ನು ಕುರಿತು ಡಾಕ್ಟರ್ ಟಿ ವಿ ನಾಗರಾಜ್ರವರು ರಚಿಸಿರುವ ಅರೆದು ತೇದರೂ ತನ್ನ ಕಂಪ ಬಿಡದ ಟಿ ಎನ್ ರಾಜಗೋಪಾಲ್ ಅವರ ಜೀವನಗಾಥೆ ಕೃತಿ ಲೋಕಾರ್ಪಣೆಗೊಂಡಿರುವುದು ಬಹಳವೇ ಅರ್ಥಪೂರ್ಣ ಹಾಗೂ ಅನನ್ಯವಾದ ಸಂದರ್ಭವಾಗಿರುತ್ತದೆ. ತಳಗವಾರದ ಮಣ್ಣಿನ ಮಗನಾಗಿ, ಅಂತೆಯೇ ಅವರಿಗೆ ದಿವಂಗತ ರಾಜಗೋಪಾಲ್ರವರ ತೀರಾ ಹತ್ತಿರದ ಬಂಧುವಾದ ಡಾಕ್ಟರ್ ಟಿ ವಿ ನಾಗರಾಜ್ರವರು ಈ ಕೃತಿಯನ್ನು ರಚಿಸಿರುವುದರಿಂದಾಗಿ ಈ ಜೀವನಗಾಥೆ ನೈಜ ಚಿತ್ರಣದೊಂದಿಗೆ ಸತ್ಯಾನ್ವೇಷಣೆಯ ಚೌಕಟ್ಟಿನ ವ್ಯಾಪ್ತಿಯಲ್ಲಿಯೇ ಮನ ಮುಟ್ಟುವಂತೆ ಸಾಕ್ಷಾತ್ಕಾರಗೊಂಡು ಆ ಮೂಲಕ ಟಿ ಎನ್ ರಾಜಗೋಪಾಲ್ರವರಿಗೆ ಅರ್ಪಿಸಿರುವ ಬೆಲೆ ಕಟ್ಟಲಾಗದ ಚಿರ ಹಾಗೂ ಅಪೂರ್ವ ಕಾಣಿಕೆಯಾಗಿದೆ ಎಂಬೆಲ್ ಎಂಬುದು ನಮ್ಮೆಲ್ಲರಿಗೂ ಮನನವಾಗುವುದಿದೆ. ಸಾಹಿತ್ಯವನ್ನು ಸೃಷ್ಟಿಸುವಾಗ ಸಾಮಾನ್ಯವಾಗಿ ನಾವು ಎರಡು ಪ್ರಕಾರಗಳನ್ನು ಎದುರುಗೊಳ್ಳುವುದಿದೆ. ಒಂದು ಸೃಜನ ಸೃಜನಶೀಲ ಸಾಹಿತ್ಯವಾದರೆ ಮತ್ತೊಂದು ಸೃಜನೇತರ ಸಾಹಿತ್ಯ. ನಾಗರಾಜ್ ಅವರು ಬರೆದಂತಹ ಕೃತಿಯ ಬಗ್ಗೆ ನಿಮ್ಮ ಮುಂದೆ ಪರಿಚಯವನ್ನು ನಾನು ಮಾಡಿಕೊಡಲಿದ್ದೇನೆ. ಪ್ರಿಯ ಬಂಧುಗಳೇ, ಈ ದಿನ ಈ ಏರು ಹೊತ್ತಿನಲ್ಲಿ ಶ್ರೀ ಕ್ಷೇತ್ರ ಶ್ರೀ ನಾರಾಯಣ ಯತೀಂದ್ರರ ಕರ್ಮಭೂಮಿ ಕೈವಾರದ ತೀರಾ ಸಮೀಪವೇ ಇರುವ ತಳಗವಾರ ಗ್ರಾಮದಲ್ಲಿ, ಅದೂ ಸಹ ಕೀರ್ತಿಶೇಷ ಟಿ ಎನ್ ರಾಜಗೋಪಾಲ್ ಅವರ ಹುಟ್ಟೂರಿನಲ್ಲಿಯೇ ಅವರನ್ನು ಕುರಿತು ಡಾಕ್ಟರ್ ಟಿ ವಿ ನಾಗರಾಜ್ರವರು ರಚಿಸಿರುವ ಅರೆದು ತೇದರೂ ತನ್ನ ಕಂಪ ಬಿಡದ ಟಿ ಎನ್ ರಾಜಗೋಪಾಲ್ ಅವರ ಜೀವನಗಾಥೆ ಕೃತಿ ಲೋಕಾರ್ಪಣೆಗೊಂಡಿರುವುದು ಬಹಳವೇ ಅರ್ಥಪೂರ್ಣ ಹಾಗೂ ಅನನ್ಯವಾದ ಸಂದರ್ಭವಾಗಿರುತ್ತದೆ. ತಳಗವಾರದ ಮಣ್ಣಿನ ಮಗನಾಗಿ, ಅಂತೆಯೇ ಅವರಿಗೆ ದಿವಂಗತ ರಾಜಗೋಪಾಲ್ರವರ ತೀರಾ ಹತ್ತಿರದ ಬಂಧುವಾದ ಡಾಕ್ಟರ್ ಟಿ ವಿ ನಾಗರಾಜ್ರವರು ಈ ಕೃತಿಯನ್ನು ರಚಿಸಿರುವುದರಿಂದಾಗಿ ಈ ಜೀವನಗಾಥೆ ನೈಜ ಚಿತ್ರಣದೊಂದಿಗೆ ಸತ್ಯಾನ್ವೇಷಣೆಯ ಚೌಕಟ್ಟಿನ ವ್ಯಾಪ್ತಿಯಲ್ಲಿಯೇ ಮನ ಮುಟ್ಟುವಂತೆ ಸಾಕ್ಷಾತ್ಕಾರಗೊಂಡು ಆ ಮೂಲಕ ಟಿ ಎನ್ ರಾಜಗೋಪಾಲ್ರವರಿಗೆ ಅರ್ಪಿಸಿರುವ ಬೆಲೆ ಕಟ್ಟಲಾಗದ ಚಿರ ಹಾಗೂ ಅಪೂರ್ವ ಕಾಣಿಕೆಯಾಗಿದೆ ಎಂಬೆಲ್ ಎಂಬುದು ನಮ್ಮೆಲ್ಲರಿಗೂ ಮನನವಾಗುವುದಿದೆ. ಸಾಹಿತ್ಯವನ್ನು ಸೃಷ್ಟಿಸುವಾಗ ಸಾಮಾನ್ಯವಾಗಿ ನಾವು ಎರಡು ಪ್ರಕಾರಗಳನ್ನು ಎದುರುಗೊಳ್ಳುವುದಿದೆ. ಒಂದು ಸೃಜನ ಸೃಜನಶೀಲ ಸಾಹಿತ್ಯವಾದರೆ ಮತ್ತೊಂದು ಸೃಜನೇತರ ಸಾಹಿತ್ಯ.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಜೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು. ಎಂಎನ್ ಆರ್ಟ್ಸ್, ನಂದಿ ಟೆಕ್ಸ್ಟೈಲ್ಸ್ ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು, ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು ಐದು ಸೊನ್ನೆ ಆರು ಮೂರಿಗೆ ಸಂಪರ್ಕಿಸಬಹುದು. Purvi handlooms silks and sarees, B V M ಕಲ್ಯಾಣ ಮಂಟಪದ ಎದುರು, ಶಿಡ್ಲಘಟ್ಟ ರಸ್ತೆ, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ. Cotton, khadi, linen, tissue brocade, semi silk sarees, soft silk saree, Venkatagiri sarees, Chirala sarees, fancy saree, West Bengal cotton saree, readymade suiting and shirting ದೊರೆಯುತ್ತದೆ. Raymonds, Siyaram cotton, khaddar, linen Raymonds. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ suits, blazer, sherwani, leather shoe, ಚಪ್ಪಲಿ, ಧೋತಿ ದೊರೆಯುತ್ತವೆ.
ಆರಾಧನಾ ಬೋಟಿಕ್ಸ್. ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷನ್ ವರ್ಕ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ, ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರಿಗೆ ಸಂಪರ್ಕಿಸಬಹುದು.